ಇವತ್ತಿನ ತಾಲೂಕು ಮಟ್ಟದ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ನಿಮ್ಮ ಸಹಕಾರವನ್ನು ಕೇಳಿದ್ದೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮಿಕರಿಗೂ ಶಾಸಕರಿಂದ ಪ್ರಣಾಮಗಳನ್ನು ತಿಳಿಸ್ತೀನಿ ಇವತ್ತಿನ ದಿವಸ ಒಂದು ವಿಶೇಷವಾದ ರೀತಿಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಎಲ್ಲ ಆಡಳಿತ ವರ್ಗದವರು ಎಲ್ಲ ತಾಲೂಕ್ ಡಿಪಾರ್ಟ್ಮೆಂಟ್ ಕೂಡ ಒಬ್ಬರು ಮಿಸ್ ಆಗಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಿಟ್ಟು ಯಾಕಂದ್ರೆ ಕ್ರೈಮ್ ಮೀಟಿಂಗ್ ಇದೆ ಅವ್ರಲ್ಲಿ ತಗೊತೀನಿ ಒಂದು ಬಿಟ್ಟು ಎಲ್ಲ ಅಧಿಕಾರಿಗಳನ್ನು ಕುಲಂಕುಷವಾಗಿ ಏನೋ ಕಾಟಾಚಾರಕ್ಕೆ ನಾಲ್ಕು ಡಿಪಾರ್ಟ್ಮೆಂಟ್ ಮಾತಾಡ್ಬಿಟ್ಟು ಕಳಿಸೋಕೆ ರೈಪಿ ಮೀಟಿಂಗ್ ಎಲ್ಲ ಇದೆ ಎಲ್ಲ ಇಲಾಖೆಗಳನ್ನು ಉತ್ತಮ ಎಲ್ಲ ಇಲಾಖೆಗಳನ್ನು ಸುಮಾರು ಮೂವತ್ತೊಂದು ಇಲಾಖೆಗಳಲ್ಲಿ ಮೂವತ್ತೊಂದು ಇಲಾಖೆಗಳನ್ನು ಈವನ್ ಹಾಸ್ಟೆಲ್ನಿಂದ ಹಿಡಿದು ಮೊರಾರ್ಜಿ ದೇಸಾಯಿಂದ ಹಿಡಿದು ಆ ಕಾರ್ಮಿಕ ಇಲಾಖೆಗಳಿಂದ ಹಿಡಿದು ಅಂಬೇಡ್ಕರ್ ಅಭಿವೃದ್ಧಿ ಬಗ್ಗೆ ಮುಂದೆ ಹಿಡಿದು ಎಲ್ಲ ಇಲಾಖೆಗಳ ಒಂದು ಸಂಪೂರ್ಣ ವಿಸ್ತರಣವನ್ನು ಸಂಪೂರ್ಣ ಮಾಹಿತಿಯನ್ನು ಒಂದು ಸಂಗ್ರಹಣೆ ಮಾಡಿ ಇರ್ತಕ್ಕಂಥ ಲೂ ವೋರ್ಸ್ಗಳನ್ನು ಮುಂದೇನು ಮಾಡಬೇಕನ್ನೋದನ್ನು ತುಂಬ ಅದ್ಭುತವಾಗಿ ಅಧಿಕಾರಿಗಳು ಸ್ಪಂದಿಸಿದ್ದಾರೆ ಇವತ್ತು ನನ್ನ ಲೈಫಲ್ಲಿ ಒಂದು ಮರಳಿದತಕ್ಕಂಥ ದಿನ ಅಂತ ಇವತ್ತು ನಾನು ಹೇಳ್ಬೋದು ಏನು ಅಂತಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರವನ್ನು ವಿಭಿನ್ನ ಮಗಳು ಹೇಗೆ ಅಂತ ಇವತ್ತೊಂದು ಡಿಸೈನ್ ಮಾಡಿ ಒಂದು ಡ್ರೀಮ್ ಹೌಸ್ ಒಂದು ಡ್ರೀಮ್ ಪ್ರಾಜೆಕ್ಟ್ ಅನ್ನೋದನ್ನ ಇವತ್ತು ಬಿಡುಗಡೆ ಮಾಡಿದ್ದೀವಿ ಅವ್ರಿಗೊಂದು ಟಾಸ್ಕ್ ಕೊಟ್ಟಿದ್ದೀನಿ ಇವತ್ತು ಎಂಟು ಜನ ಅಧಿಕಾರಿಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀವಿ ಏನು ಟಾಸ್ಕ್ ಅಂತಂದರೆ ಶಾಸಕರ ಮಾದರಿ ವಿಲೇಜ್ ಶಾಸಕರ ಎಮ್ ಎಲ್ ಎ ಸ್ಮಾರ್ಟ್ ವಿಲೇಜ್ ಅಂತ ಒಂದು ಶಾಸಕರ ಮಾದರಿ ವಿಲೇಜನ್ನು ಒಂದು ಪರಿವರ್ತನೆ ಮಾಡಲಿಕ್ಕೆ ಮುಂಬರುವ ಇಪ್ಪತ್ತನೇ ತಾರೀಕು ಒಳಗಡೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಒಳಗಡೆ ಆರ್ ಐ ಮತ್ತು ಪಿ ಒಂದು ಮತ್ತು ವಿಡ್ ಪಿ ಸೆಗ್ಮೆಂಟಲ್ಲಿ ಒಂದು ಹೋಬಳಿದಲ್ಲಿ ವಿಲೇಜ್ನ ಆಯ್ಕೆ ಮಾಡಿಕೊಂಡು ನಾವು ಇಪ್ಪತ್ತನೇ ತಾರೀಕಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಇಪ್ಪತ್ತನೇ ತಾರೀಕು ಎಲ್ಲ ಮಾಧ್ಯಮ ಮಿತ್ರ ಮುಂದಗಡೆ ಒಂದು ವಿಡಿಯೋ ರಿಲೀಸ್ ಮಾಡ್ತೀವಿ ಮುಳಬಾಗಲ್ ತಾಲೂಕು ಆರು ವಿಲೇಜ್ಗಳನ್ನ ಮಾದರಿ ವಿಲೇಜಸ್ ಯಾವ ಗೆ ಎಂಟ್ರಿ ಆದರೆ ಎಲ್ಲ ಥರ ಫೆಸಿಲಿಟಿ ಸಿಗಬೇಕು ಒಂದು ಲೈಬ್ರರಿಯಿಂದ ಹಿಡಿದು ಒಂದು ಕಂಪ್ಯೂಟರ್ ಕ್ಲಾಸಿಂದ ಹಿಡಿದು ಒಂದು ಇಂದ ಹಿಡಿದು ಒಂದು ಆಸ್ಪತ್ರೆ ಆಸ್ಪತ್ರೆಯಿಂದ ಹಿಡಿದು ಅಂದರೆ ಸ್ಮಾಲ್ ಇಂದ ಹಿಡಿದು ಒಂದು ಅಂಗನವಾಡಿಯಿಂದ ಹಿಡಿದು ಮನೆಗೆ ಒಂದು ಶೌಚಾಲಯದಿಂದ ಹಿಡಿದು ಮನೆಗೆ ಒಂದು ಹಸುವಿಂದ ಹಿಡಿದು ಒಂದು ಡೈರಿಯಿಂದ ಹಿಡಿದು ಸ್ಮಶಾನದಿಂದ ಹಿಡಿದು ಐಟೆಕ್ ರೋಡಿಂದ ಹಿಡಿದು ಮಹಾದ್ವಾರದಿಂದ ಹಿಡಿದು ಒಂದು ಹಳ್ಳಿಗಟ್ಟೆಯಿಂದ ಹಿಡಿದು ಒಂದು ಐಟೆಕ್ ಏನು ಏನು ದೇವಸ್ಥಾನದಿಂದ ಹಿಡಿದು ಒಂದು ಸಿ ಎಸ್ ಆರ್ ಫಂಡ್ನ ಅಭಿವೃದ್ಧಿಯಿಂದ ಮತ್ತು ಡೋನರ್ಸ್ ಸುಮಾರು ಜನ ಡೋನರ್ಸ್ ಬಂದಿದ್ದಾರೆ ಅವರ ಮುಖಾಂತರವಾಗಿ ಆರು ವಿಲೇಜ್ಗಳ್ನ ಮೂರು ತಿಂಗಳನ್ನ ಡೆವಲಪ್ ಮಾಡಿ ಮತ್ತು ಸೆಕೆಂಡ್ ಟಾಸ್ಕಲ್ಲಿ ಮೂವತ್ತು ಪಂಚಾಯತಿಗಳಿಗೆ ಮೂವತ್ತು ವಿಲೇಜ್ಗಳನ್ನ ಆಯ್ಕೆ ಮಾಡ್ಕೊಂಡ್ವಿ ಮೂವತ್ತು ಪಂಚಾಯತ್ಗೆ ಮೂವತ್ತು ವಿಲೇಜ್ನ ಆಯ್ಕೆ ಮಾಡಿದ್ವಿ ಸದ್ಯಕ್ಕೆ ಇಪ್ಪತ್ತನೇ ತಾರೀಕು ಈ ವಿಲೇಜ್ಗಳನ್ನ ನಾನು ಅನೌನ್ಸ್ ಮಾಡ್ತೀನಿ ಇಡೀ ಭಾರತ ದೇಶದಲ್ಲಿ ಯಾರೂ ಕೂಡ ಒಂದು ಈ ಥರ ಒಂದು ಡ್ರೀಮ್ ಪ್ರಾಜೆಕ್ಟ್ಗೆ ಕೈ ಹಾಕಿಲ್ಲ ಇದು ನಮ್ಮ ಕನಸು ಡ್ರೀಮ್ ಪ್ರಾಜೆಕ್ಟ್ನ ಕನಸು ಇವತ್ತು ಏನು ಇವತ್ತು ಶಾಸಕರಾಗಿ ನಾನು ಶಾಸನ ನಿಧಿಯಲ್ಲಿ ಇವತ್ತು ಪ್ರಜಾಪ್ರಭುತ್ವ ಆಯ್ಕೆಯಾಗಿದ್ದೀನಿ ಇದನ್ನು ನಾನು ಒಬ್ಬ ಡ್ಯೂಟಿಯಾಗಿ ಒಂದು ಬರೀ ಒಂದು ಅಧಿಕಾರ ಅಲ್ಲ ಒಂದು ಡ್ಯೂಟಿಯಾಗಿ ಪರಿವರ್ತನೆ ಮಾಡ್ಕೊಂಡಿದ್ದೀನಿ ಇಪ್ಪತ್ತನೇ ತಾರೀಕು ಈ ಪ್ರಾಜೆಕ್ಟ್ನ ಅನೌನ್ಸ್ ಮಾಡ್ತೀನಿ ಸೊ ನಿಮ್ಮೆಲ್ಲರ ಸಹಕಾರ ಮಾಧ್ಯಮ ಸಹಕಾರ ಕೂಡ ಬೇಕಾಗುತ್ತೆ ನನಗೆ ಸೊ ಅದರಿಂದ ಎಲ್ಲ ಅಧಿಕಾರಿಗಳು ತುಂಬ ಖುಷಿಯಿಂದ ಈಗ ಏನೇನು ಕೊಡ್ತೀರಿ ಹೇಳಿ ಅಂತ ಇದಕ್ಕೆ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಕೃಷಿ ಇಲಾಖೆಯಿಂದ ಏನೇನು ಬರ್ತದೆ ಇಂದ ಏನೇನು ಬರ್ತದೆ ಇವತ್ತು ಲೈಬ್ರರಿ ಹಿಂಗೆ ಕೊಡ್ತೀವಿ ಕೊಡೋಕ್ಕಾಗುತ್ತೆ ನಮ್ಮಲ್ಲಿ ಈ ಸ್ಕೀಮಿದೆ ಕೊಡ್ತೀವಿ ಹಸು ಸ್ಕೀಮಿದೆ ಕೊಡ್ತೀವಿ ಎಲ್ಲೂ ವಾಲಂಟಿಯರ್ ಖುಷಿ ಪಟ್ಟು ಎಲ್ಲರೂ ಒಪ್ಕೊಂಡಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟಲು ಸೇರಿ ಇದನ್ನು ಡೆವಲಪ್ ಮಾಡಲಿಕ್ಕೆ ನಾವು ಒಪ್ಕೊಂಡಿದ್ವಿ ಇದನ್ನು ಇಪ್ಪತ್ತನೇ ತಾರೀಕು ಒಂದು ಮಾಡರ್ನ್ ವಿಲೇಜ್ ಯಾವ ವಿಲೇಜ್ ಅಂತ ನಾನು ನಿಮಗೆ ವಿಡಿಯೋ ಮುಖಾಂತರವಾಗಿ ಒಂದು ಎಲಿಗೇಷನ್ ಮಾಡಿ ಇದನ್ನು ನಿಮ್ಮ ರಿಲೀಸ್ ಮಾಡ್ತೀನಿ ಅವತ್ತಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ನಾಲ್ಕು ಜನ ಸೂಪರ್ವೈಸರ್ ಅಧಿಕಾರಿಗಳನ್ನ ಹಾಕಿ ಅದ್ ಮೂರು ತಿಂಗಳು ಕಂಪ್ಲೀಟ್ ಮಾಡೋಕ್ಕೆ ನಾವು ಇವತ್ತು ಪಣ ತೊಟ್ಟಿದ್ದೀವಿ ಅಥವಾ ಇವತ್ತು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಯಾವ ಯಾವ ಅಧಿಕಾರಿಗಳಿಗೆ ಪೋಸ್ಟ್ ಖಾಲಿ ಇದೆ ಒಂದು ಎಕ್ಸಾಂಪಲ್ ಹದಿನೇಳು ವಿಲೇಜಸ್ ಅಲ್ಲಿ ಸಾರಿ ಹದಿನೇಳು ವಿ ಎಲ್ಲೂ ಬ್ಯಾಲೆನ್ಸ್ ಇದೆ ನಮ್ಮ ಹತ್ರ ಪಾಪ ಇಪ್ಪತ್ತೆರಡು ಜ ಇಪ್ಪತ್ತೆರಡು ಜನ ವಿ ನಮ್ಮಲ್ಲಿ ಬ್ಯಾಲೆನ್ಸ್ ಇದೆ ಹದಿನೇಳು ಜನ ಮಾತ್ರ ಕೆಲಸ ಮಾಡ್ತಾರೆ ಅಷ್ಟು ವಿಲೇಜಸ್ ಕಂಪ್ಲೀಟ್ ಇದೆ ನಮ್ಮ ಹತ್ರ ಸರ್ಕಾರ ಗಮನ ಕೇಳಕ್ಕೆ ಮಾಡ್ತಿದ್ದೀವಿ ಹದಿಮೂರು ಜನ ಪಿಡಿಒಗಳಿದ್ದಾವೆ ಮೂವತ್ತು ಪಂಚಾಯತ್ ಇದಾವೆ ಹದಿನೇಳು ಜನ ಪಿಡಿ ನಮಗೆ ಬೇಕಾಗುತ್ತೆ ಸೊ ಅದಕ್ಕೆ ಸರ್ಕಾರ ಮಾಡಿದ ಗಮನ ಸೆಳೆಯೋಕ್ಕೆ ಸೊ ಎಲ್ಲರ ಹತ್ರ ರಿವೀಸ್ ತಗೊಂಡು ಒಂದು ಇದು ತಗೊಂಡು ಸುಮಾರು ಜನಕ್ಕೆ ಪಾಪ ಹೋರಾಡೋಕ್ಕೆ ವೆಹಿಕಲ್ ಇಲ್ಲ ಫಾರ್ ಎಕ್ಸಾಂಪಲ್ ಸಿ ಡಿ ಪಿ ಡಿಪಾರ್ಟ್ಮೆಂಟ್ಗೆ ಅಂಗನವಾಡಿ ಸುತ್ತಿಗೆ ವೆಹಿಕಲ್ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವೆಹಿಕಲ್ ಇಲ್ಲ ವಾಟರ್ ಬೋರ್ಡ್ ವೆಹಿಕಲ್ ಇಲ್ಲ ಅವರೆಲ್ಲ ಪ್ರೈವೇಟ್ ಮಾಡ್ಕೊಂಡು ಹೋಗ್ತಾವೆ ಅದಕ್ಕೆ ಎಲ್ಲೆಲ್ಲ ವೆಹಿಕಲ್ ಇಲ್ಲ ಗಮನ ಸೆಳೆದು ಸರ್ಕಾರಕ್ಕೆ ಇದಕ್ಕೆ ಮನವಿ ಸಲ್ಲಿಸೋಕೆ ಎಲ್ಲ ಪ್ರಯತ್ನವನ್ನು ನಾನು ಮಾಡೋಕ್ಕೆ ಇವತ್ತು ಮೀಟಿಂಗ್ ಸಕ್ಸಸ್ ಮಾಡಿದ್ದೀನಿ ವಿಲೇಜ್ ಅಕೌಂಟೆಂಟ್ ಅಂತ ಹೇಳಿದ್ರೆ ನೀವು ಇರೋರೇ ಹೋಗ್ತಲ್ಲ ಹಳ್ಳಿಗಳಲ್ಲಿ ಇಲ್ಲ ಎಲ್ಲ ಇಲ್ಲಿ ಇವತ್ತು ಏನು ಕಟ್ಟೋದು ಇಲ್ಲಿ ಬರ್ತಿರೋ ಆಗಿದೆ ಇವತ್ತು ಅನುಮೋದನೆ ಮಾಡಿಕೊಟ್ಟಿದ್ವಿ ಆಲ್ರೆಡಿ ತಹಸೀಲ್ದಾರ್ ಸ್ಪಾಟ್ ಅಲ್ಲಿ ಅನುಮೋದನೆ ಮಾಡಿ ಆರ್ಡರ್ ಕಾಪಿ ಹಾಕಿದ್ದಾರೆ ಆರ್ಡರ್ ಕಾಪಿ ಇದೇನೋ ಅವರು ಆರ್ಡರ್ ಕಾಪಿ ಆರ್ಡರ್ ಕಾಪಿ ಅರ್ಧ ಗಂಟೆಲಿ ಆರ್ಡರ್ ಕಾಪಿ ಹಾಕಿದೀವಿ ಇವತ್ತಿಂದ ಈ ತಿಂಗಳಿಂದ ಎಲ್ಲ ವಿಲೇಜ್ ವಿಕ್ ಅಕೌಂಟೆಡ್ ಪಂಚಾಯಿತಿ ಹೆಡ್ಕಾರ್ಪೋ ಆಫೀಸ್ ಮಾಡ್ಕೋಬೇಕು ಯಾವುದೇ ಕಾರಣಕ್ಕೂ ವಿಲೇಜ್ ಅಕೌಂಟೆಂಟ್ ಬಂದು ತಾಲೂಕು ಮಟ್ಟದಲ್ಲಿ ಮಾಡ್ಕೊಳ್ಳಂಗಿಲ್ಲ ಸೊ ಅವರು ಕೂಡ ಒಪ್ಕೊಂಡು ಎಲ್ಲ ಖಾಲಿ ಮಾಡ್ಕೊಂಡು ವಿಲೇಜ್ಗೆ ಹೋಗ್ತೀವಿ ಅಂತ ಇದು ನಾನು ಡ್ರೀಮ್ ಆಗಿತ್ತು ಅಂತ ಹೇಳ್ತೀನಿ ಫಸ್ಟ್ ಕಾನ್ಸೆಪ್ಟು ಫಸ್ಟ್ ಸಬ್ಜೆಕ್ಟ್ ಅದೇ ತಗೊಂಡಿದ್ದೀವಿ ಅದಲ್ಲ ಒಂದು ಎರಡನೇ ವಿಚಾರದಲ್ಲಿ ಕೊಟ್ಟಿದ್ದೀವಿ ಇದೇ ತಿಂಗಳಲ್ಲಿ ಇನ್ನೂರ ಒಂಬತ್ತು ವಾಟರ್ ಫಿಲ್ಟರ್ನ ರೆಡಿ ಮಾಡಿ ಅದನ್ನ ಲೋಪ ಲೋಕಾರ್ಪಣೆ ಮಾಡಲಿಕ್ಕೆ ಒಂದು ಟಾಸ್ಕ್ ಕೊಟ್ಟಿದೀವಿ ಒಂದು ತಿಂಗಳು ರೆಡಿ ಆಗುತ್ತೆ ಅದ್ಯಾರೋ ಇರ್ತಕ್ಕಂಥ ಖಾಸಗಿ ವ್ಯಕ್ತಿಗಳು ಯಾರು ಹಾಕೊಂಡಿದಾರೆ ಅವ್ರನ್ನ ರಿಮೂವ್ ಮಾಡಿ ಸೊ ನೇರವಾಗಿ ವಾಟರ್ ಬೋಡಿಯಿಂದ ಪಿಡಿಒಲ್ ಹೋಗ್ಲಿಕ್ಕೆ ಒಪ್ಕೊಂಡು ವಾಟರ್ ಒಂದು ಡ್ಯಾಂಸ್ ಇವತ್ತು ವಿಷಯ ಮಾಡಿದ್ವಿ ಯಾವುದೇ ಕಾರಣಕ್ಕೂ ಬೇಸಿಕ್ ಏನ್ ಪ್ರಾಬ್ಲಮ್ ಇದೆ ಮುಳಬಾಗ ತಾಲೂಕದಾಗ್ಲಿಕ್ಕೆ ನಾನು ಬಿಡುವುದಿಲ್ಲ ಟೌನಲ್ಲಿ ಪೊಲೀಸ್ ವ್ಯವಸ್ಥೆ ಕಂಪ್ಲೀಟ್ ನಿಶ್ನೆ ಆಗ್ತದೆ ಯಾಕೆಂದ್ರೆ ಆಗ್ತಾ ಆಗ್ತದೆ ಎಕ್ಸಾಮ್ ಕೂಡ ಇದೇ ಆಪ್ಷನ್ ಅದು ಏನಾಗಿದೆ ಈಗಾಗಲೇ ನಾನು ಮನವಿನ ಕೊಟ್ಟಿದ್ದೀನಿ ಈಗಾಗಲೇ ಇರ್ತಕ್ಕಂಥ ಟೌನ್ ಸರ್ಕಲ್ ಇನ್ಸ್ಪೆಕ್ಟರ್ ಎರಡು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ ಅಲ್ಲಿಗೆ ಖಡಕ್ ಅಧಿಕಾರಿಗಳು ಒಂದು ಸಬ್ ಇನ್ಸ್ಪೆಕ್ಟರ್ ಹಾಕ್ಲಿಕ್ಕೆ ಸ್ವತಃ ಪ್ರಯತ್ನವನ್ನು ಮಾಡಿದ್ದೇನೆ ಅವ್ರು ಬರ್ತಾರೆ ಮಾಡ್ಕೊಡ್ತಾರೆ ಅದು ನಿಲ್ಲಿಸ್ಲಿಕ್ಕೆ ಏನು ಬೇಕೋ ಪ್ರಯತ್ನವನ್ನು ಮಾಡ್ತೀನಿ ಅದಲ್ವಾ ಸೊ ಅದರಿಂದ ಇವರು ರಿಟೈರ್ಡ್ ಪ್ಲೇಸ್ ಇದ್ದಂಗೆ ಸ್ವಲ್ಪ ನನಗೆ ಕಷ್ಟ ಆಗ್ತಿದೆ ಅದನ್ನ ಪೊಲೀಸ್ ಇಲಾಖೆ ಆಗಲಿ ಚುಲ್ಕೊಂಡಿದೆ ಚೆನ್ನಾಗಿ ಮಾಡ್ತಾವ್ರೆ ಇದನ್ನು ಸರಿಪಡಿಸ್ತೇನೆ ಸರ್ಕಲ್ ಮತ್ತೆ ಬಸ್ ಸ್ಟ್ಯಾಂಡ್ ಈ ಕಡೆ ಎಲ್ಲ ಜನಸಂಖ್ಯೆ ಜಾಸ್ತಿ ಮೂವತ್ತೆಂಟು ಸಿ ಸಿ ಕ್ಯಾಮ್ರಾಗಳನ್ನ ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನ ಸಿಟಿ ಒಳಗಡೆ ಅಳವಡಿಸಲಿಕ್ಕೆ ನನ್ನ ನನ್ನ ಒಂದು ಫಂಡಿಂದ ಅದು ಕೊಟ್ಟಿದ್ದೀನಿ ಈಗಾಗಲೇ ಅದು ಪ್ರೋಸೆಸ್ ಅಂತದಿದೆ ಅಂಥದ್ದಿದೆ ಆಗಿದ ತಕ್ಷಣ ಇಡೀ ಮುಳಬಾಗದಲ್ಲಿ ಕಣ್ಣುಗಾವಲು ಸಿ ಸಿ ಕ್ಯಾಮ್ರಾ ಹಾಕ್ಲಿಕ್ಕೆ ನಾನು ನನ್ನ ಅಮೌಂಟ್ ಕೊಟ್ಟಿದ್ದೀನಿ ಅಂದರೆ ನನ್ನ ಅಮೌಂಟ್ ಶಾಸಕ ನಿಧಿ ಶಾಸಕರು ಮೂವತ್ತೆರಡು ಕಡೆ ಸರ್ ಮೂವತ್ತೆಂಟು ಕಡೆ ಸರ್ ಉದುರೆ ಪಂಚಾಯಿತಿಯಲ್ಲಿ ಲಾಸ್ಟಲ್ಲಿ ಇಂದಿರಾನಗರ ಅಂತ ಒಂದು ಹೋಗಿದೆ ಸರ್ ಅಲ್ಲಿ ಸುಮಾರು ಒಂದು ನಾಲ್ಕೈದು ಕಡೆ ಸೈಬರ್ಗೂ ಹೇಳಿದ್ದೀನಿ ಹನ್ನೊಂದು ಮನೆಗಳಿದಾವೆ ಎಪ್ಪತ್ತೇಳು ಮನೆಗಳಾಗ್ತವೆ ಅದರಲ್ಲಿ ಹನ್ನೊಂದು ಮಾತ್ರ ಉಳ್ಕೊಂಡಿದೆ ಒಂದು ನೀರಿಲ್ಲ ರೋಡ್ ಇಲ್ಲ ಟಾಯ್ಲೆಟ್ಸ್ ಅಲ್ಲ ನನಗೆ ನನಗೆ ನನ್ನ ಗಮನಕ್ಕೆ ಬಂದಿದೆ ಅದು ವಿಲೇಜ್ ಅಲ್ಲ ಅದು ಸರ್ ತೋಡ್ದು ಮನೆ ಕಟ್ಕೊಂಡಿರ್ತಕ್ಕಂಥ ತೋಟದ ಮನೆಗಳಿವೆ ತೋಟದ ಮನೆ ಇದು ಅಲ್ಲಿ ಪೂರ್ತಿ ಕೇಳಿ ಈ ತರದ ಎರಡಿದೆ ಕೊರಲಕುಂಟೆ ಒಂದು ಇಂದ್ರನಗರ ಒಂದು ಇದೆ ಅವರು ಹೆಸರು ಇಟ್ಕೊಂಡಿದಾರೆ ಅಧಿಕೃತವಾಗಿ ಗೌರ್ಮೆಂಟ್ ಇಂದ ವಿಲೇಜ್ ಅಂತ ಕನ್ಸಿಡರ್ ಆಗಿಲ್ಲ ತಮಗೆ ಗೊತ್ತಿರಲಿ ಯಾವುದೇ ಕರೆಂಟ್ ಕೊಡಬೇಕಾದ್ರೂ ತೋಟದ ಮನೆ ಕರೆಂಟ್ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ ಅದರಿಂದ ನನ್ನ ಗಮನಕ್ಕೆ ಬಂದಿದೆ ಸೊ ಅದನ್ನ ಮುಂದಿನ ದಿವಸಗಳಲ್ಲಿ ವಿಲೇಜ್ ಆಗಿ ಪರಿವರ್ತನೆ ಮಾಡಕ್ಕೆ ನಾನು ಶತಪ್ರಯತ್ನ ಮಾಡ್ತೇನೆ ಎರಡಿದೆ ಕೊರಲ್ಕುಂಟೆ ಮತ್ತು ಇಂದ್ರನಗರ ಎರಡಿದೆ ಬಾರ್ಡರ್ ಅಲ್ಲಿ ಅದೇನಾಗುತ್ತೆ ತೋಟಕ್ಕೆ ಹೋಗಿ ತೋಟ ಮನೆ ಕಟ್ಕೊಂಡು ಅಲ್ಲಿ ಡಿವೈಡ್ ಆಗಿ ಅಲ್ಲೇ ಡಿವೈಡ್ ಆಗಿ ಹದಿನೈದು ಮನೆ ಕಟ್ಕೊಂಡು ಅದಿನ್ನೂ ವಿಲೇಜ್ ಕನ್ವರ್ಟ್ ಆಗಿಲ್ಲ

ನನಗೆ ಅದು ಗಮನಕ್ಕೆ ಬಂದಿಲ್ಲ ಒಂದ್ಸಲ ಟೂರ್ ಹೋಗೋಣ ನನ್ಗೆ ಗೊತ್ತಿಲ್ಲ ಗಮನಕ್ಕೆ ಕೋಟಿ ರೂಪಾಯಿ ಅದು ಹಾಸ್ಪಿಟ್ಲಂತ ಹೊಸ ಹಾಸ್ಪಿಟ್ಲ್ ಕೂಡ ಅನುದಾನವನ್ನು ಮೂವತ್ತು ಲಕ್ಷ ರೂಪಾಯಿ ಆ ನಮ್ ನಾಲ್ಕು ಕೋಟಿ ರೂಪಾಯಿ ಇದು ಕೊಟ್ಟಿದೀವಿ ಅದು ಹೊಸ ಏನು ಸಬ ಆಫೀಸ್ ಕಟ್ಲಿಕ್ಕೆ ಕೂಡ ಇವತ್ತು ಸಿ ಎಸ್ ಇದರಲ್ಲಿ ಸರ್ವೆ ಇದರಲ್ಲಿ ಒಂದು ಸಿ ಎಸ್ ಸೈಡ್ ಕೊಟ್ಟಿಕ್ಕೆ ಇವತ್ತು ಅನ್ಮೂದನೆ ಮಾಡಿಕೊಟ್ಟಿದ್ವಿ ಕೆಜಪ್ಪ ರೋಡ್ ಪೂಜೆ ಮಾಡಲಿಕ್ಕೆ ನಾನು ಮೂರನೇ ತಾರೀಕು ಇದ್ದೀನಿ ಅಪ್ ಟು ಬಾಲಾಜಿ ಜಿ ಕೆಜಪು ರೋಡಿಂದ ಕೋರ್ಟ್ ತನಕ ಹೊಸ ಲೈಟಿಂಗ್ ಅಳವಡಿಸಿ ಡಬಲ್ ಲೋಡ್ ಮಾಡಲಿಕ್ಕೆ ಅಲ್ಲಿ ಟೆಂಡರ್ ಕರೆದು ಒಬ್ಬರು ಕೊಟ್ಟಿದ್ದೀವಿ ಪೂಜೆ ಮಾಡಿ ಬರ್ತಾಯಿದ್ದೀವಿ ಮಹಾದ್ವಾರ ಅಂತ ಅಂದ್ಬಿಟ್ಟು ಆಂಜನೇಯನ ಫೋಟೋ ಮುಖಾಂತರ ಹೋಗಿ ಮಹಾದ್ವಾರ ಎರಡು ಕಡೆ ಮಹಾದ್ವಾರ ಮಾಡಲಿಕ್ಕೆ ಪೂಜೆ ಮಾಡಿಕೊಟ್ಟಿದ್ದೀವಿ ಪೂಜೆ ಮಾಡಿಕೊಟ್ಟಿದ್ದೀವಿ ಸೊ ಈಗಾಗಲೇ ನಾವು ಚುರುಕು ಆಗಿದ್ದೀವಿ ತಾಲೂಕಾಡಳಿತ ಚುರುಕು ಆಗಿದ್ದೀವಿ ತುಂಬ ಚೆನ್ನಾಗಿ ಬರ್ತಾಯಿದೆ ಅಂತ ಚೆನ್ನಾಗಿ ಬರ್ತಾ ಇದೆ ನಾಲ್ಕೈದು ತಿಂಗಳಲ್ಲಿ ಇದನ್ನ ಮಾರ್ಪಾಟಾಗಿ ತೋರಿಸತಕ್ಕಂಥ ತೋರಿಸೋತಕ್ಕಂತ ಜವಾಬ್ದಾರಿಯನ್ನು ಸುಮ್ಮನೆ ಬೂಟಾಟಿಕೆ ಮಟ್ಟಲ್ಲಿ ಒತ್ತುಕೊಂಡು ಹೋಗತಕ್ಕಂಥ ಪ್ರಸ ಸಿಗ್ನಲ್ ಲೈಟ್ಸ್ ಹಾಕ್ತಿರ ಅಂದ್ರೆ ಅಂತೆ ಹಾಕಿ ಅಲ್ಲಾ ಕೊಟ್ಟಿದ್ದೀನಿ ಅಮೌಂಟ್ ಮೊನ್ನೆ ನನ್ನ ಅಕೌಂಟ್ ಅಲ್ಲಿ 10 ಲಕ್ಷ ಅಮೌಂಟ್ ಕೊಟ್ಟಿದ್ದೀನಿ ನಿರ್ಮಿತಿ ಕೇಂದ್ರ ಕೊಟ್ಟಿದ್ದೀನಿ ಅವ್ರು ಟೆಂಡರ್ ಕರ್ದ ಹಾಕ್ಬೇಕು ಈ ಕೂರ್ಲ ಟೆಂಡರ್ ಪ್ರೋಸೆಸ್ ಮಾಡಲಿಕ್ಕೆ ಇವತ್ತು ಕೂಡ ಮಾತಾಡಿದೆ ಸರ್ ಆಮೇಲೆ ಫ್ಲವರ್ ಸರ್ಕಲ್ ಅಲ್ಲಿ ಈ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕೆ ಒನ್ ವೇ ಮಾಡಿದ್ರು ಏನೋ ಇದು ಆಗ್ಬಿಟ್ಟು ಯಾವದು ಅದು ಮೊನ್ನೆ ಉರ್ಸಕ್ಕೆ ಮೇಲೆ ಟ್ರಾಫಿಕ್ ಇಲ್ಲ ಹೌದು ಎಷ್ಟು ಅಂದ್ರೆ ಟ್ರಾಫಿಕ್

ಪ್ರಪೋಸಲ್ನ ರೆಡಿ ಮಾಡಿ ನೂರ ಹದಿನೆಂಟು ಕೋಟಿಗೆ ಸೊ ಅದು ನೂರ ಹದಿನೆಂಟು ಕೋಟಿ ಜಾಸ್ತಿ ಆಗುತ್ತೆ ಮೊದಲು ಎಂಬತ್ತಾಗ್ತಾಯಿದ್ದು ನೂರ ಹದಿನೆಂಟು ಕೋಟಿಗೆ ಪ್ರಪೋಸಲ್ನ ನಗರಾಭಿವೃದ್ಧಿ ಕೊಟ್ಟಿದ್ವಿ ಏನು ನಮ್ಮದು ಆನೆಕೆರೆ ಇದೆಯ ಕುಂಡುಮಲ್ ಹತ್ರ ಅದು ಡ್ಯಾಮಾಗಿ ಪರಿವರ್ತನೆ ಮಾಡಿ ನಾಲ್ಕು ಕಡೆ ಡ್ಯಾಮ್ ಮಾಡಿ ಆ ಆ ನೀರನ್ನು ನಗರಕ್ಕೆ ಇದ್ ಮಾಡ್ಲಿಕ್ಕೆ ನಗರಕ್ಕೆ ಇದ್ ಮಾಡ್ಲಿಕ್ಕೆ ನಾನು ಆಲ್ರೆಡಿ ರಿಪೋರ್ಟ್ ಮಾಡಿ ನಾನು ಮಾಡಿದ್ದೀನಿ ಅನುದಾನ ತರ ಶಕ್ತಿ ಇದ್ರೆ ಕಾಂಗ್ರೆಸ್ ಬಿಜೆಪಿ ಅಂತಲ್ಲ ಶಕ್ತಿ ಇರ್ಬೇಕು ಅದಲ್ಲ ಯಾವ ಶಾಸಕರಿಗೆ ಅನುದಾನ ತರ ಶಕ್ತಿ ಇರ್ತದೆ ಅವರು ಬಸವರಾಜ ರಾಯರಡ್ ಒಬ್ಬರು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು ಅನುದಾನ ಇವತ್ತೇನು ನಮ್ಮ ಡಿಪಾರ್ಟ್ಮೆಂಟ್ ಬರೋದು ನನ್ಗೆ ಯಾಕೆ ಮೂರು ಕೋಟಿ ಕೊಟ್ಟರು ಮೈಲಾರ್ಟಿ ಅವರ ಎಲ್ಲರೂ ಐದು ಕೋಟಿ ಕೊಟ್ಟು ಇಪ್ಪತ್ತೈದು ಕೋಟಿ ಎಲ್ರಿಗೂ ಕಾಂಗ್ರೆಸ್ ಕೊಟ್ಟು ನನಗೆ ಕೊಟ್ಟರು ಸಿ ಎಂ ಅವರು ಇಪ್ಪತ್ತೈದು ಕೋಟಿ ಅವರು ಕೊಟ್ಟರೆ ನನಗೂ ಕೊಟ್ಟರು ಇಪ್ಪತ್ತೈದು ಕೋಟಿ ಇಲ್ಲ ಪ್ರವಾಸದಿಂದ ಆರು ಕೋಟಿ ನನಗೆ ಕೊಟ್ಟರು ನೀವು ಆಲ್ರೆಡಿ ಒಂದ್ಸಲ ಹೇಳಿದ್ರೆ ಅಮೃತ ಮಹೋತ್ಸವ ಇಪ್ಪತ್ತೈದು ಕೋಟಿ ಪ್ಲಸ್ ಹತ್ತು ಕೋಟಿ ಇಪ್ಪತ್ತೈದು ಕೋಟಿ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ತಿದ್ದಲ್ಲ ನಗರದ್ದು ಎರಡು ಕೆರೆ ಮೂರು ಕೆರೆ ಎಂಟು ಪಾರ್ಕು ಇದು ನಂಗೆ ಕೊಟ್ಟರು ಹಂಗಾದ್ರೆ ಸಿ ಒಂದು ಮಾತು ಹೇಳ್ತೀನಿ ನೋಡಿ ಸರ್ ಇದು ಏನಾಗುತ್ತೆ ಅಂದರೆ ಇದು ಒಂದು ಉದ್ರ ಭೂತ ನಿಮ್ಗೆ ಅಂದರೆ ನನ್ನ ಶಾಸಕ ಸಾಮಾನ್ಯ ವ್ಯಕ್ತಿಯನ್ನು ಸೋತಿರ್ತಕ್ಕಂಥ ವ್ಯಕ್ತಿಯನ್ನು ನಾನೊಬ್ಬ ಶಾಸಕ ಪ್ರಜಾಪ್ರಭುತ್ವದಲ್ಲಿ ನನ್ನ ಅಕ್ಕನ ಕೇಳೋ ಹಕ್ಕು ನನಗಿದೆ ಸಿ ಎಲ್ಲ ಡಿಪಾರ್ಟ್ಮೆಂಟ್ ನಂಗೆ ಏನು ಬರಬೇಕು ಅದು ಬರಬೇಕು ಅದಲ್ವ ಏನು ಸಾಮಾನ್ಯವಾಗಿ ವಿಶೇಷ ಅಂದಾನ ಅಂತ ಪ್ಯಾಕೇಜಿಂಗ್ ಅಂತ ನೋಡಿ ಪ್ಯಾಕೇಜ್ ದೊಡ್ಡ ದೊಡ್ಡ ಪ್ಯಾಕೇಜ್ ಇಲ್ಲ ಅದು ನಮಗೆ ಕೊಡದೇ ಇರ್ಬೋದು ಬಟ್ ನಾನು ಬರ್ತಕ್ಕಂಥ ಫಾಲ್ ನಂಗೆ ಬರಲೇಬೇಕಲ್ಲ ಹೇಗೆ ಮುಳುಭಾಗ ಜನ ಟ್ಯಾಕ್ಸ್ ಕಟ್ಟಲ್ಲ ಕಟ್ಟಲ್ವ ಮೂಲ ಸೌಕರ್ಯ ಯಾವುದೇ ಸರ್ಕಾರ ಬಂದರೂ ಕೊಡಲೇಬೇಕಲ್ಲ ಸರ್ ಈ ಬಜೆಟಲ್ಲಿ ಮಣ್ಣೆ ಮಾಡಿ ನಾವು ಬರಲೇಬೇಕಲ್ಲ ಪಾಯಿಂಟ್ ಅದು ಬರ್ದೇ ನಾವೇನು ಬಿಡ್ತೀವಿ ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಆಗ್ತೀನಿ ನನಗೆ ಯಾಕೆ ಕೊಟ್ಟಿಲ್ಲ ಅಂತ ನಂಗೆ ಕೊಟ್ಟೆ ಕೊಡಬೇಕು ಇಲ್ಲ ಅಂದ್ರೆ ನಾನು ಅಧಿವೇಶನ ರೈಸ್ ಮಾಡ್ತೀನಿ ನಾನು ಪಾಯಿಂಟ್ ಅರ್ದಲ್ಲ ಲಾಸ್ಟ್ ಒಂದು ನನಗೂ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೂ ದೊಡ್ಡ ಗರಟೆ ನಡೆಯುತ್ತೆ ನನಗೆ ಅದಲ್ವಾ ನಮ್ಮಲ್ಲಿ ವಾರ್ಡನಲ್ಲಿ ಇಲ್ಲೇ ಮಾಧ್ಯಮದ ಸಹಾಯ ಮಾಡಿದ್ದು ನನಗೆ ಎಲ್ಲ ಕುಕ್ಕರ್ಗಳು ಸಾರಿ ಕುಕ್ಸು ಆ್ಯಂಡ್ ಮೀನ್ ಯಾರು ಅಡುಗೆ ಮಾಡೋರು ವಾರ್ಡನ್ ಆಗಿದ್ದಾರೆ ಅಂತ ಹತ್ತು ಜ ಹತ್ತು ಕಡೆ ಇಲ್ಲ ಎಂಟು ಆಲ್ರೆಡಿ ಫುಲ್ ಆಯಿತು ಹೊಸ ವಾರ್ಡನ್ಸು ಈಗ ನೋಡಿ ಈ ಕೆಲವೇ ಕ್ಷಣದಲ್ಲಿ ಕೆಲವೇ ದಿನದಲ್ಲಿ ಎಲ್ಲ ವಿಎಗಳು ಫುಲ್ ಮಾಡ್ತೀವಿ ಫೀಡಲ್ ಫಿಲ್ ಮಾಡ್ತೀವಿ ಕೆಲಸ ಮಾಡ್ತಕ್ಕಂಥ ಶಕ್ತಿ ಅಂತಿದ್ದಾಗ ಸರ್ಕಾರ ಫಂಡ್ ಏನು ಕಾಯಂಗಿಲ್ಲ ನಾವು ಎಲ್ಲೋ ಸೆಂಟ್ರಲ್ ಕೊಡ್ದು ಸೆಂಟ್ರಲ್ ನಾವು ಟ್ಯಾಕ್ಸ್ ಕಟ್ಟಲ್ರಿ ನೀವು ಸರ್ಕಾರದಿಂದ ಬಂದಿದ್ದು ಮಾತ್ರ ಅನುದಾನ ಅಣ್ಣ ಕೇಂದ್ರ ಕರ್ನಾಟಕ ಸರ್ಕಾರದ್ದು ಕೇಂದ್ರ ಬರ್ತಾ ಇಲ್ವಾ ಎಲ್ಲ ಇದ್ದು ನರೇಗ ಎಲ್ಲ ಜೆ ಜಿ ಇನ್ನೂರು ಮೂವತ್ತು ಕೋಟಿ ಬಂದಿದೆ ನನಗೆ ಟೂ ತರ್ಟಿ ಕ್ರೋಸ್ ಹೊಸದಾಗಿ ಬಂದಿದೆ ಅದೇ ಇನ್ನೂರು ಮೂವತ್ತು ಕೋಟಿ ಬರೀ ಎಂಬತ್ತು ಕೋಟಿ ಇವತ್ತು ಟೆಂಡರ್ ಕೂಗಿದ್ವಿ ಇನ್ನೂ ಎಷ್ಟಿದೆ ಒನ್ ಸಿಕ್ಸ್ಟಿ ಕ್ರೋಸ್ ಇದೆ ಎಷ್ಟು ಡೆವಲಪ್ ಮಾಡ್ಬೋದು ನಾವು ಸಿ ಎಸ್ ಆರ್ ಫಂಡು ಎಷ್ಟು ಡೆವಲಪ್ ಮಾಡ್ಬೋದು ಹೇಗೆ ಸೆಂಟ್ರಲ್ ಫಂಡ್ ಫಂಡ್ ಇಲ್ಲಿ ಏನಾಗಿದೆ ಸರ್ಕಾರ ಬಂದಿದ ತಕ್ಷಣ ಉದ್ಧಾರ ಕೊಡ್ತೀವಿ ಅನ್ನೋದು ಅದು ಸುಮ್ಮನೆ ಅದೇನಂದ್ರೆ ಅದು ಅವರೊಂದು ಇದರತಕ್ಕಂಥ ಸ್ಕೀಮ್ಸ್ ಎಷ್ಟಿದೆ ನಮ್ಮ ಅವೆಲ್ಲ ನಾವು ಯಾಕೆ ಇಂಪ್ಲಿಮೆಂಟ್ ಮಾಡ್ಕೊಡ್ತೀವಿ ಅಂತ ಈ ಕೆರೆಗಳ ಅಭಿವೃದ್ಧಿ ಸ್ಕೂಲ್ಸ್ ಅಭಿವೃದ್ಧಿ ಈ ಸಿ ಸಿ ರೋಡ್ ಅಭಿವೃದ್ಧಿ ಎಲ್ಲ ಬಂದು ಮೋದಿ ಇದೆ ಸೆಂಟ್ರಲ್ ಗೌರ್ಮೆಂಟ್ ಇದೆ ಅದನ್ನು ಪ್ರಪೋಸಲ್ ತಂದು ತರುವಂಥ ಶಕ್ತಿ ಇರಬೇಕು ಈಗ ಅಮೃತ್ ಮಹೋತ್ಸು ಇಪ್ಪತ್ತೈದು ಕೋಟಿ ಇಡೀ ಮುಳಭಾಗ ಎಲ್ಲ ಕ್ಯಾರೆಗಳು ಕಾರಂಜಿ ಮಾಡ್ಬೋದು ಲೈಟಿಂಗ್ಸ್ ಪರಿವರ್ತನೆ ಮಾಡ್ಬೋದು ಹಾರ್ಚ್ ಕಟ್ಬೋದು ಇದು ಕೊಟ್ಟಲ್ವಾ ಇಲ್ಲಿ ಈ ಸದ್ಯಕ್ಕೆ ಮೊನ್ನೆ ಸರ್ಕಾರದಲ್ಲಿ ಏನು ಮಾಡೋದಕ್ಕೆ ಗೊತ್ತಿಲ್ಲ ಬಟ್ ಈ ಬಜೆಟ್ ಎಕ್ಸ್ಪೋರ್ಟ್ ಮಾಡ್ತೀವಿ ಮುಳುಭಾಗ ಏನಾದರೂ ಕೊಡ್ತಾರೆ ಸರ್ ಅವ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಸರ್ ಹೇಳಿದ್ದೀವಿ ನಾವು ಸ್ಟೋರಿನೂ ಮಾಡಿದ್ವಿ ಐಸಿಯು ಘಟಕ ಎಂಟು ಒಂದು ವರ್ಷ ಆಯಿತು ಅದು ಓಪನ್ ಆಗಿಲ್ಲ ಆಕ್ಸಿಡೆಂಟ್ ಆದರೆ ಕೋಲಾರಿಗೆ ಹೋಗಬೇಕು ಇಲ್ಲ ಬೆಂಗಳೂರು ಹೋಗಬೇಕು ಐ ಸಿ ಇದ್ದು ಲಕ್ಷಾಂತರ ಖರ್ಚು ಮಾಡಿ ಮಾಡಿದ್ರು ಕೂಡ ಇದುವರೆಗೂ ಓಪನ್ ಆಗಿಲ್ಲ ಮುಳಬಾಗಲ ಫಸ್ಟ್ ಇದನ್ನ ತಯಾರು ಮಾಡ್ಲಿಕ್ಕೆ ಇಪ್ಪತ್ತು ದಿವಸ ನಾನು ಹೇಳ್ಕೊಂಡಿದ್ದೀನಿ ಎಷ್ಟು ಅನುದಾನ ಬಂದಿದೆ ಎಷ್ಟು ನಿಮ್ಮ ಹತ್ರ ಇದೆ ಎಷ್ಟು ಬರಬೇಕು ನಾವೇನೋ ಬರ್ತೀವಿ ಎದ್ದೋಗ್ತೀವಿ ಅಂತಂದ್ರೆ ಈ ಸ್ಥಾನಕ್ಕೆ ಒಂದು ಮರಿದಿರ್ಬೇಕಲ್ಲ ಸರ್ ಏನೇನು ಪಂಡ್ ಬಂದಿದೆ ಏನಾಗಿದೆ ಏನೇನಾಗಿದೆ ಏನ್ ಸಮಸ್ಯೆ ನಿಮ್ಗೆ ಇದೆ ಸುಮಾರು ಜನ ಪಾಪ ವೆಹಿಕಲ್ ಇಲ್ಲ ನನ್ನ ಫಂಡಿಂದ ನನ್ನ ಶಾಸಕ ನಿಧಿ ಫಂಡಿಂದ ನಾಲ್ಕು ವೆಹಿಕಲ್ ಹೊಸ ವೆಹಿಕಲ್ಸ್ ಕೊಟ್ಟಿದ್ದೆ ಕೆಲಸ ಮಾಡೋರಿಗೂ ಕರೆಕ್ಟಾಗಿರ್ಬೇಕಲ್ವಾ ನನಗೆ ಹೆಂಗೋ ಗೊತ್ತಿಲ್ಲ ನನ್ನ ತಾಲೂಕು ಅಧಿಕಾರಿಗಳು ತುಂಬ ಅದ್ಭುತ ನನಗೆ ಸ್ಪಂದಿಸ್ತಾ ಇದ್ದಾರೆ ಕೆಲಸ ಮಾಡ್ತಿದ್ದಾರೆ ಅಧಿಕಾರಿಗಳ ಜೊತೆ ನಾವು ಪಾಪ ಎಷ್ಟು ಒಡ್ಡಾಡಿದ್ದಿರ್ತೀವೋ ಅಷ್ಟು ಚೆನ್ನಾಗಿ ನಾವು ಮಾಡ್ತಿದ್ದಾರೆ ಅದನ್ನು ಮುಂದೆ ನಾನು ಅದನ್ನು ಮಾಡಿಸಿ ತೋರಿಸ್ತೀನಿ ಮಾಡಿಸಿ ನಾನು ಯಾವುದೇ ಪಕ್ಷನಾಗಿರ್ಬೋದು ನನ್ನ ಒಳಗಾದ ಶಾಸಕ ಅದಕ್ಕೆ ಏನು ಸ್ಥಾನಮಾನಕ್ಕೆ ನಾನು ಮರ್ಯಾದೆ ಕೊಡಬೇಕು ಎಲ್ಲ ರೀತಿಯಲ್ಲಿ ಸಿಗ್ತದೆ ನಾನು ಮಾಡಿ ತೋರಿಸ್ತೀನಿ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಬಿಡದೇ ಮಾಡಿಕೊಟ್ಟಿದ್ವಿ ಸುಣ್ಣ ಬಣ್ಣ ಮಾಡಿಸಿ ನನ್ನ ಚೇಂಬರ್ ರೆಡಿ ಆಗ್ತಾ ಇದೆ ಈ ಎಂಟೊಂಬತ್ತು ದಿವಸದಲ್ಲಿ ಡೇಟ್ ಫಿಕ್ಸ್ ಮಾಡಿದ್ದೀನಿ ವಿಶೇಷವಾಗಿ ಏನಂತಂದ್ರೆ ಸಬ್ರಿಶ್ಟರ್ ಆಫೀಸಲ್ಲಿ ಹಾಸ್ಪಿಟ್ಲಲ್ಲಿ ತಾಲೂಕು ಆಫೀಸಲ್ಲಿ ಶಾಸಕರ ಪೆಟ್ಟಿಗೆ ಅಂತ ಮಾಡ್ತಿದ್ದೆ ಶಾಸಕರ ದೂರುಪೇಟೆಗೆ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ಕೊಡ್ತೀನಿ ಅದು ಅನೌನ್ಸ್ ಮಾಡ್ತೀನಿ ನಿಮಗೆ ಏನೇ ಯಾವುದೇ ಅಧಿಕಾರಿ ಮೇಲೆ ದೂರ ಹಾಕೋಕಿದ್ರು ಕೂಡ ಪೆಟ್ಟಿಗೆಯಲ್ಲಿ ದೂರ ಹಾಕ್ಬೋದು ನಾನು ವೀಕ್ಲಿ ಒಂದು ನೋಡ್ತೀನಿ ಅದನ್ನು ಅದಲ್ಲ ಶಾಸಕರ ಅಂತ ಮಾಡ್ತಿದ್ದೀನಿ ಅದು ತಾಲೂಕು ಆಫೀಸಲ್ಲಿ ಸಬ್ಲೀಸ್ ಆಫೀಸಲ್ಲಿ ಹಾಸ್ಪಿಟ್ಲ್ ನನಗೆ ಇದೇ ನಾನೇ ಓದ್ತೀನಿ ನಾನೇ ಅದನ್ನು ಸ್ಪಂದಿಸ್ತೀನಿ ಅದು ಯಾರೇ ಆಗಿರ್ಬೋದು ಅದನ್ನು ಮಾಡ್ತಿದ್ದೀನಿ ಇವತ್ತು ಅನೌನ್ಸ್ ಮಾಡಿದ್ದೀನಿ ಅದು ರೆಡಿ ಆಗ್ತಾ ಇದೆ ಇನ್ನೇನು ಮಾಡಿದ್ದೀನಿ ಸರ್ ವಿಶೇಷ ಗೊತ್ತಿಲ್ಲ ಸಭೆಯಲ್ಲಿ ಏನೇನು ಜಾಗೃತಿ ಮೂಡಿಸಿದ್ದೀನಿ ವಿಗಳಿಗೆ ಆರ್ಡರ್ ಕಾಪಿ ಇಶ್ಯೂ ಮಾಡಿದ್ದೀನಿ ವಾಪಸ್ ಹೋಗಬೇಕು ವಿಗಳಿಗೆ ಅಂತ ಅಲ್ಲಿ ವಾಪಸ್ ಹೋಗಬೇಕು ಅಂತ ಡ್ರೀಮ್ ಪ್ರಾಜೆಕ್ಟ್ ಮಾಡಿದ್ದೀನಿ ಆರು ಫಸ್ಟ್ ಇವತ್ತು ಮೂವತ್ತು ಅಂದ್ಕೊಂಡಿರೋ ರಾತ್ರಿ ಅಂದರೆ ಮೂವತ್ತೊಂದು ಬೆಳಗ್ಗೆನ ನಾ ಗ್ಯಾಶ್ ಮಾಡಿ ಮೂವತ್ತು ಆಗುತ್ತೆ ಫಸ್ಟ್ ಇದರಲ್ಲಿ ಮೂವತ್ತು ಫೇಲೂರ್ ಆಗ್ಬೋದನ್ನು ಆರು ಆರು ಸಕ್ಸಸ್ ಮಾಡಿ ಮೂವತ್ತು ಹೋಗ್ತೀನಿ ಆರು ವಿಲೇಜಸ್ ಎಸ್ ನಾನು ಇಪ್ಪತ್ತ ರಿವ್ಯೂಲ್ ಮಾಡ್ತೀನಿ ಇಪ್ಪತ್ತರ ಯೂಸ್ ಮಾಡ್ತೀನಿ ನನಗೆ ಐ ಎಲ್ ಎಸ್ ಬೇಕಲ್ಲ ಇಪ್ಪತ್ತು ಇಪ್ಪತ್ತನೇ ಇಪ್ಪತ್ತಾರೀಕು ಅನೌನ್ಸ್ ಮಾಡಿ ಮೂರು ತಿಂಗಳು ಕಂಪ್ಲೀಟ್ ಮಾಡಿ ಇನ್ನು ಮೂವತ್ತು ಅನೌನ್ಸ್ ಮಾಡ್ತೀನಿ ಆ ಮೂವತ್ತು ಕಂಪ್ಲೀಟ್ ಮಾಡಿ ಇಂಟು ಮೂರು ಮತ್ತು ತೊಂಬತ್ತಿಗೆ ಹೋಗ್ತೀನಿ ಅದಲ್ಲ ಸಕ್ಸಸ್ನ ಒಂದು ಲೆವೆಲ್ ಲೆವೆಲ್ ತಗೊಂಡೋಗಿ ಅದನ್ನ ನಾನು ಮಾಡಿ ರೆಡಿ ಇದ್ದೀನಿ ಸರ್ ಮಾಧ್ಯಮ ಸಪೋರ್ಟ್ಸ್ಗೂ ನಂಗೆ ತುಂಬಾ ಬೇಕಾಗ್ತದೆ ತುಂಬಾ ಇಲ್ಲಿ ಅದಪ್ಪ ಕೆ ಜಿ ಎಮ್ ರೋಡಲ್ಲಿ ಯಾ ಕೆರೆ ಇದೆ ರೋಡ್ ಕೆರೆ ತುಂಬ ಈಗ ಮೂರನೇ ತಾರೀಕು ನಿಮ್ಮನ್ನು ಕರಿತಾ ಇದ್ದೀನಿ ಫಸ್ಟ್ ಗುದ್ದಿ ಪೂಜೆಯಲ್ಲಿ ಕೆ ಜಿ ಎಮ್ ಹಳ್ಳಿ ರೋಡಿಂದ ಅಂಬೇಡ್ಕರ್ ಸ್ಟಾಚಿನ ತನಕ ಅಂಬೇಡ್ಕರ್ ಏನು ಪ್ರತಿಮೆ ಇದೆ ಅಲ್ಲಿ ತನಕ ಡಬಲ್ ರೋಡ್ ಮಾಡ್ತೀನಿ ಓಕೆ ಡಬಲ್ ರೋಡು ಐ ಟೆನ್ ಡಬಲ್ ರೋಡ್ ಮ್ಯಾಕ್ಸಿಮಮ್ ನಿಮಗೆಲ್ಲ ಅವೈಡ್ ಆಗುತ್ತೆ ಕೆರೆ ಶುದ್ಧೀಕರಣ ಮಾಡಿ ಅದಕ್ಕೆ ಸೈಡ್ ಒಂದು ರಾಟ್ಸ್ ಆಗ್ಬೇಕು ಏನೋ ಪ್ರೊಟೆಕ್ಷನ್ ಅಮೃತ ಮಹೋತ್ಸವದಲ್ಲಿ ಒಂದು ಸೋಮೇಶ್ವರ ಕೆರೆ ಒಂದು ನೀವೇರ್ತಕ್ಕಂತ ಆ ಕೆರೆ ಮತ್ತು ಇನ್ನೊಂದು ಮುಂಡಿ ಬಂದ್ರು ಕೆರೆ ಅದು ಆನೆ ಕೆರೆ ಆನೆ ಕೆರೆ ಕೆರೆ ಮೂರ್ ಕೆರೆಗಳನ್ನ ಕಾರಂಜಿ ಮಾಡಿ ಓಡಾಡಲಿಕ್ಕೆ ಟ್ರ್ಯಾಕ್ ಮಾಡಿ ಅದೆಲ್ಲ ರಾಜಕಾಲೆಲ್ಲ ಕ್ಲೀನ್ ಮಾಡಿ ಸೊ ಇದು ಮಾಡ್ಕೊಡ್ಲಿಕ್ಕೆ ಅದು ಹೊಸ ಫೋನ್ ಬಂದಿದೆ ಸಿ ಎಸ್ ಬೇರೆ ಒಂದು ಸೆಂಟ್ರಲ್ ಫೋನ್ ಇದ್ದಾರೆ ಅದು ಸಾಂಕ್ಷನ್ ಆಗಿ ಬಂದಿದೆ ಮಾಡ್ಕೊಡ್ತೀವಿ ಆಮೇಲೆ ಸ್ಕೂಲ್ಗಳು ಕೆಲವರು ಹೋಗ್ತಾ ಇಲ್ಲ ಪಿ ಎಸ್ ಇವತ್ತಿಂದ ಹೊಸ ಆರ್ಡರ್ ಪಾಸ್ ಮಾಡಿದ್ವಿ ಟೀಚರ್ಸ್ಗೆ ಹನ್ನೊಂದು ಮೂವತ್ತಕ್ಕೆ ಶಾಸಕರಿಗೆ ಮೆಸೇಜ್ ಬರಬೇಕು ಯಾರು ಯಾವ ಸ್ಕೂಲ್ ಸಿ ಎಲ್ ಹಾಕ ಹನ್ನೊಂದು ಮೂವತ್ತಕ್ಕೆ ಒಂದು ಹಾಫ್ ಬಿಡುಗಡೆ ಮಾಡ್ತಾ ಇದ್ದೀನಿ ಯಾರು ಬಿ ವಿವೋಗ ಆರ್ಡರ್ ಮಾಡಿದ್ದೀನಿ ಹನ್ನೊಂದು ಮೂವತ್ತಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ನನಗೆ ಮೆಸೇಜ್ ಬರಬೇಕು ಯಾರಾದರೂ ಇವತ್ತು ಎಲ್ ಹಾಕಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅಂತ ಅದಲ್ಲ ಅದು ಅದು ಆರ್ಡರ್ ಪಾಸ್ ಮಾಡಿದ್ದೀನಿ ಸರ್ ಮತ್ತು ನಂಗ್ಲಿಯಲ್ಲಿ ಪೊಲೀಸ್ ಸ್ಟೇಷನ್ ಕ್ವಾರ್ಟರ್ಸು ತಳ್ಳಿಬಿಟ್ಟು ಸುಮಾರು ಹತ್ರ ಹತ್ರ ಎರಡು ವರ್ಷ ಆಗುತ್ತೆ ಈ ಆ ಎರಡು ವರ್ಷ ಆಗಿರೋದಾಗಿ ಸುಮಾರಷ್ಟು ಜನ ಮಾಮೂಲಿ ಡಿಪಾರ್ಟ್ಮೆಂಟ್ ಅವರಲ್ಲಿ ಮುಳಗಾರ್ ಕ್ವಾರ್ಟರ್ಸು ಬೇರೆ ಬಾಡಿಗೆಗಳಿಂದ ಹೋಗ್ತಾ ಇದ್ದಾರೆ ಅಲ್ಲಿ ಇದುವ ಕಾಮಗಾರಿ ಏನಾಗಿದೆ ಗೊತ್ತಿಲ್ಲ ಪೆಂಡಿಂಗ್ ಆಗಿಬಿಟ್ಟಿದೆ ಮತ್ತೆ ರಾತ್ರಿ ಆದರೆ ಸ್ಟಾಪ್ ಅಮ್ಮ ಮಂದಿ ಇಬ್ಬರು ಮಾತ್ರ ಇರ್ತಾರೆ ಈಗಾಗಲೇ ನನಗೆ ಪೊಲೀಸ್ ಕ್ರೈಮ್ ಮೀಟಿಂಗಲ್ಲಿ ನನ್ನ ಗಮನಕ್ಕೆ ಬಂದಿದ್ದಾರೆ ಸುಮಾರು ಹದಿಮೂರು ಜನ ಸ್ಟಾಪ್ ಇಲ್ಲ ನಂಗೆರಲ್ಲಿ ಆ ಈಗಾಗಲೇ ನಾನು ಎಸ್ ಪಿ ಗಮನಕ್ಕೆ ತಂದು ನಾನು ಮೊನ್ನೆ ಪರಮೇಶ್ವರ್ ಸರ್ ಗಮನ ಗಮನಕ್ಕೂ ತರ್ತಾ ಇದ್ದೀನಿ ವಿತ್ ಇನ್ ಫಿಫ್ಟೀನ್ ಡೇಸಲ್ಲಿ ನಮಗೆ ವಾಪಸ್ಸು ಯಾರು ಟ್ರಾನ್ಸ್ಫರ್ ಆಗಿದ್ರೆ ಕೊಡ್ತೀವಿ ಅಂತ ಹೇಳಿದರೆ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಕ್ವಾಟ್ರಸ್ ಬಗ್ಗೆ ನನಗೆ ಮಾಹಿತಿ ಇಲ್ಲ ಯಾಕೆ ಪೊಲೀಸರು ಯಾವುದೇ ನಾನು ಮನವಿ ಕೊಟ್ಟಿಲ್ಲ ನನಗೆ ಕ್ವಾರ್ಟ್ರಸ್ ಇಲ್ಲ ಅಂತ ಬಹುಶಃ ನಿಮ್ಮ ಗಮನಕ್ಕೆ ಬಂದಿದ್ದು ಗೊತ್ತೇ ನನ್ನ ಗಮನಕ್ಕೆ ಬಂದಿಲ್ಲ ಸರ್ ಆಮೇಲೆ ಅಂಜನಾದ್ರಿ ಬೆಟ್ಟ ಇದೆಯಲ್ಲ ಅಂಜಿನಾದ್ರೀನಿವಾಸಕರ್ ರೋಡ್ ಹೋದ್ರೆ ಅಂಜಿನಾದ್ರೆ ಬೆಟ್ಟ ಇದು ತುಂಬ ಇತಿಹಾಸ ಇದೆ ಅದಕ್ಕೆ ಅದೇನಾಗಿದೆ ಅಂದರೆ ಸುತ್ತಲೂ ಒತ್ತುವರಿ ಮಾಡ್ಕೊಂಡ್ಬಿಟ್ಟು ಗಣಿಗಾರಿಕೆ ಹಿಂದೆ ಬ್ಯಾಕ್ ಸೈಡೆಲ್ಲ ಗಣಿಗಾರಿಕೆ ಇವಾಗಲೂ ಹೇಳ್ತಾ ಇದೆ ಸೀಕ್ರೆಟ್ ಆಗಿ ಸುತ್ತಲೂ ಒತ್ತುವರಿಗಳು ಮಾಡ್ಕೊಂಡಿದ್ದೀನಿ ಅದನ್ನು ಸ್ವಲ್ಪ ತೆರವುಗೊಳಿಸಿ ಅದಕ್ಕೆ ಫೆನ್ಸಿಂಗ್ ಆಗಿಬಿಟ್ಟು ಫಾರೆಸ್ಟ್ ಫಾರೆಸ್ಟ್ಗಳೆಷ್ಟು ಇಂಪ್ರೂವ್ಮೆಂಟ್ ಮಾಡಿ ಆ ಬೆಟ್ಟನ ಆಂಧ್ರದಲ್ಲಿ ಇದೆ ನೋಡಿ ಆಂಜನೇಯ ಸ್ವಾಮಿ ಆ ಥರ ಇದಾದ್ರೂ ಇಂಪ್ರೂವ್ಮೆಂಟ್ ಮಾಡಿ

ಎಲ್ಲ ರಿಟೈನ್ ಆಗ್ತಾ ಇದಾರೆ ಹದಿನಾಲ್ಕು ಸಾವಿರ ಬಸ್ಗಳನ್ನ ಪರ್ಚೇಸ್ ಮಾಡಿದ್ದಾರೆ ಅದು ಮೊನ್ನೆ ನಾನು ಸೆಷನ್ ಕೇಳಿದಾಗ ನನಗೆ ಮೂರು ತಿಂಗಳ ಟೈಮ್ ಬೇಕು ಅಂತ ಕೇಳಿದ್ದಾರೆ ರಾಮಲಿಂಗ ರೆಡ್ಡಿ ಅವರು ಈಗಾಗಲೇ ಟೆಂಡರ್ ಹಾಕಿದ್ವಿ ಹದಿನಾಲ್ಕು ಸಾವಿರ ಟಾಟಾ ಬಸ್ಸುಗಳು ಬರ್ತಾ ಇದ್ದಾವೆ ಆಗ ನಾನು ಫುಲ್ ಪೇ ಮಾಡ್ಕೊಂಡು ಕೇಳಿದ್ರು ನಮ್ಮ ಇದು ಡಿ ಸಿ ಒಬ್ಬರು ಇದ್ರು ಇಲ್ಕೋಣಪ್ಪ ಅಂತ ಕೆ ಎಸ್ ಆರ್ ಟಿ ಸಿ ಅವರು ಒಂದು ಬಸ್ ಹಾಕಿದ್ರು ಕಳಸಕ್ಕೂ ಮತ್ತು ನೇರ ಬಸ್ ತೊಂಬತ್ತು ರೂಪಾಯಿ ಟಿಕೆಟ್ ಅವಾಗ ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಇತ್ತು ತೊಂಬತ್ತು ರೂಪಾಯಿ ಫುಲ್ ಸಕ್ಸಸ್ ಆಗಿತ್ತು ಅದು ಇವತ್ತು ಜನ ಕಾಲೇಜ್ ಹೋಗೋರಾಗ್ಲಿ ಇದಾಗ್ಲಿ ಬೆಂಗಳೂರಿಗೆ ಪ್ರಯಾಣ ಮಾಡೋರು ತುಂಬಾ ಕಷ್ಟ ಅನ್ಬೇಕು ನಿಮ್ಮಂತ ಜನಪ್ರತಿನಿಧಿಗಳನ್ನು ಕಾರ್ಯ ಹೋಗ್ತದೆ ಸಾಮಾನ್ಯ ಜನರಿಗೆ